ಓಕೆ ಸರಿ ಈಗ ಕಿಡ್ನಾಪ್ ಅಂದ್ರೆ ಏನು ನೀವು ಮೀಡಿಯಾ ರಿಪೋರ್ಟರ್ ಅಲ್ಲ ಕಿಡ್ನಾಪ್ ಅಂದ್ರೆ ಕೈಕಾಲ್ ಕಟ್ಟಿ ಒಬ್ಬನ ಕರ್ಕೊಂಡು ಹೋಗೋದು ಬಲವಂತವಾಗಿ ಇಷ್ಟ ಇಲ್ಲದೆ ಮಗಳು ತಂದೆಯ ಮನೆಗೆ ಹೋಗೋದು ಅಥವಾ ತಾಯಿ ಮನೆಗೆ ಹೋಗೋದು ಕಿಡ್ನಾಪ ನಾವು ಬಂದಿದ್ದಾರೆ ನೋಡ್ಲಿಕ್ಕೆ ಹೋಗಿದ್ವಿ ಧರ್ಮಸ್ಥಳದಲ್ಲಿ ಅವರು ಕನ್ಯಾಡಿಯಲ್ಲಿ ನಾವು ಯಾವಾಗ ಹೋದ್ರೆ ಕೂಡ ಅವಾಯ್ಡ್ ಇದ್ದ ಉದಯ ಅಂದ್ರೆ ನಮ್ ತಂದೆ ತಾಯಿ ಪ್ರತಿ ಸರಿ ಹೋಗಿ ನೋಡ್ಬೇಕು ಮಾತಾಡ್ಬೇಕು ಅಂತ ಹೇಳಿದಾಗ ಕೂಡ ನಮ್ಮ ತಾಯಿ ಡೆತ್ ಆಗೋ ಸಂದರ್ಭದಲ್ಲಿ ಕೂಡ ಅವನು ಕಳಿಸ್ಲಿಲ್ಲ ಅವಾಗ ಕೋವಿಡ್ ಇತ್ತು ಅದೊಂದು ಎಕ್ಸ್ಕ್ಯೂಸ್ ಅವನು ಕೊಡ್ಬೋದು ಅದ ಅದಲ್ಲದೆ ಹೋದ್ರೆ ತುಂಬಾ ಜನ ನಾವು ಧರ್ಮಸ್ಥಳದವ್ನ ಹಿಡ್ಕೊಂಡು ಕೂಡ ಅವನು ನಾವು ಬಂದಾಗ ಯಾವಾಗ್ಲೂ ಗಲಾಟೆ ಮಾಡೋದು ಅಕ್ಕನಿಗೆ ಥ್ರೆಟ್ ಮಾಡಿ ನೀನು ಅವ್ರ ಜೊತೆ ಹೋಗ್ಬಾರ್ದು ಪೊಲೀಸರು ಬಂದು ಕೇಳಿ ಯಾರೇ ಬಂದು ಕೇಳಿ ನಾನು ಹೋಗೋದಿಲ್ಲ ಅಂತ ಹೇಳಬೇಕು ಇಲ್ಲ ಅಂತ ಹೇಳಿ ನಿನ್ನನ್ನು ಮತ್ತೆ ನಿಮ್ಮ ನಾನು ಸಾಯಿಸಿ ಬಿಡ್ತೇನೆ ಅಂತ ಹೇಳಿ ಥ್ರೆಟ್ ಮಾಡೋದು ಬಟ್ ಹೊರಗಡೆ ತೋರಿಸುವಾಗ ಅವನು ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೇನೆ ಅವಳ ಸೇವೆ ಮಾಡ್ತಾ ಇದ್ದೇನೆ ನಾವು ತಂಗಿ ಇದ್ದಾಗ ಕೂಡ ಆತರ ಅವನು ಅವ್ರು ಯಾರು ಬರೋದಿಲ್ಲ ಅಂತ ಹೇಳಿ ಆತರ ಹೊರಗಡೆ ತೋರಿಸ್ತಾ ಇದ್ದ ಬಟ್ ಒಳಗಡೆ ಅವಳಿಗೆ ದಿನಾ ಟಾರ್ಚರ್ ಕೊಡ್ತಿದ್ದ ಆ ವಿಚಾರ ಅಂತ ಹೇಳಿದ್ರೆ ನಾವು ಹೋದಾಗ ಅವಳು ತುಂಬಾ ವಿಕಾರವಾಗಿ ಹೇಳ್ತಾ ಇದ್ಲ ಅಂದ್ರೆ ಹೆದರಿನ ಅಡುಗೆ ಆ ತರ ಎಲ್ಲ ಹೇಳ್ತಾ ಇದ್ಲು ನಾರ್ಮಲ್ ಆಗಿ ಮಾತಾಡ್ಲಿಕ್ಕೆ ನಮ್ಮ ಹತ್ರ ಅವಕಾಶನೇ ಕೊಡ್ತಾ ಇರ್ಲಿಲ್ಲ ಸೊ ಮೊನ್ನೆ ಒಂದಿನ ಹೋದಾಗ ಅವನು ಎರಡು ಮೂರು ದಿನದಿಂದ ಮನೆಗೆ ಬಂದಿರ್ಲಿಲ್ಲ ನಾವಲ್ಲಿ ಹೋದಾಗ ಕೇಳಿದಾಗ ಅವಳು ಏನ್ ಊಟ ತಿಂಡಿಗೆ ಎಲ್ಲ ಏನ್ ಮಾಡ್ತಿ ಅಂತ ಕೇಳಿದಾಗ ಯಾವಾಗ್ಲೂ ಕೂಡ ಅವನು ನಾವು ಬರುವಾಗ ತಿಳಿಸಿ ಅವ್ರಿಗೆ ಅವನಿಗೆ ತಿಳಿಸಿ ಹೋಗ್ತಿತ್ತು ಅವನಿಗೆ ತಿಳಿಸಿ ಹೋಗಿದಾಗ ಅವನು ನಮ್ಗೆ ಅಂತ ಎಲ್ಲೆಲ್ಲಿಗೆ ಕರ್ಕೊಂಡು ಹೋಗ್ತಿದ್ದ ಅವನು ನಮ್ಗೆ ಅವಳು ಸಿಗ್ಬಾರ್ದು ಅವಳು ಮಾತಾಡಲಿಕ್ಕೆ ಅಂತ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಿದ್ದ ಮೊನ್ನೆ ಮಾತ್ರ ಅವನು ಹೋದಾಗ ಅವ್ನು ಇರ್ಲಿಲ್ಲ ನಾವು ಹೋದಾಗ ಆಗ ಕೇಳಿದ್ವಿ ನಾವು ಏನಾಗ್ತದೆ ಊಟ ತಿಂಡಿಗೆ ಎಲ್ಲ ಇಲ್ಲ ಏನ್ ಮಾಡ್ತಿ ಅಂತ ಕೇಳಿದಾಗ ನಂಗೆ ಭಯ ಆಗುತ್ತೆ ನೀವ್ ಯಾಕೆ ಬಂದ್ರಿ ಹೊಡಿತಾನೆ ನೀನ್ ಹೇಳಿಲ್ಲ ನನ್ನ ಅಕ್ಕ ಅವಳು ಆ ತರ ಹೇಳಿಲ್ಲ ಆಮೇಲೆ ಹೇಳಿಲ್ಲ ನೀನ್ ಯಾಕೆ ಈ ನರಕದಲ್ಲಿ ಊಟ ತಿಂಡಿ ಇಲ್ಲ ಆಮೇಲೆ ನಾನು ಇದು ಒಬ್ಳು ಲೇಡಿಯಾಗಿ ಆಗಿ ವಿಷಯ ಹೇಳ್ತೇನೆ ಅವಳಿಗೆ ದಿನ ಕೂಡ ಅವನು ಹಾಕೊಳ್ಳಿಕ್ಕೆ ಸರಿಯಾದ ಬಟ್ಟೆಯನ್ನು ಕೂಡ ಕೊಟ್ಟಿರ್ಲಿಲ್ಲ ಬಟ್ಟೆ ಎಲ್ಲ ತೀರಾ ಲೀಜ್ ಆಗಿತ್ತು ನಾನು ಹೇಳಿ ಈ ಇಲ್ಲಿ ಇಲ್ಲಿದ್ದೀಯಲ್ಲ ನೀನು ನಿಂಗೆ ತಂದೆ ತಾಯಿದ್ ನೆನಪಾಗೋದಿಲ್ವಾ ನಾವು ಅಷ್ಟು ಸಲ ಬಂದ ಕೂಡ ಬರ್ಬೇಡ ಅಂತ ಹೇಳಿ ಹೇಳ್ತಿದ್ಯಾಲ ಅಂತ ಹೇಳಿದಾಗ ಅತ್ಲು ಅವಳು ಅವ್ನ ಹೆದರಿಸಿ ಈ ತರ ಹೇಳೋ ಹಾಗೆ ಮಾಡಿದ್ದಾನೆ ನೀನ್ ಅವ್ರ ಜೊತೆ ಅಂತ ಹೇಳಿ ನೀನ್ ಬರ್ತೀಯಾ ಅಂತ ಕೇಳಿದೆ ನಾನು ಬರ್ಬೋದು ಬಂದ್ರೆ ಮತ್ತೆ ಅವ್ನು ಹೊಡೆದ್ರೆ ಕಷ್ಟ ಅಂತ ಹೇಳಿದ್ಲು ಏನಾಗೋದಿಲ್ಲ ನೀನ್ ಬಾ ಹೇಳಿ ಹೇಳಿದೆ ನಿನ್ ತಂದೆ ಮನೆಗೆಲ್ಲ ಅಂತ ಕೇಳಿದಕ್ಕೆ ಆಯ್ತು ನಾನ್ ಬರ್ತೇನೆ ನನ್ಗೆ ಇಲ್ಲಿರೋಕ್ ಆಗೋದಿಲ್ಲ ನಾನು ಇಲ್ಲಿ ಇದ್ರೆ ಅವನು ಮತ್ತೆ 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 ಹೊಡೆದು ಸಾಯಿಸ್ತಾನೆ ಅಂತ ಹೇಳಿ ತರ ಹೇಳಿದ್ಲು ಸೊ ಅವಳ ಇಷ್ಟದ ಪ್ರಕಾರವೇ ಬಂದಿರೋದು ಇವಾಗ ಅವನು ಸ್ವಲ್ಪ ಫ್ರೀ ಆಗಿದ್ದಾಳೆ ಎಲ್ಲ ಓಪನ್ ಆಗಿ ಮಾತಾಡ್ತಾಳೆ ಮತ್ತೆ ಅವನು ಟಿವಿ ಚಾನೆಲ್ ಎಲ್ಲ ಅವಳು ಬುದ್ಧಿಮಾಂಡ್ಯ ಅಂತ ಹೇಳಿ ಬಿಂಬಿಸಿದ್ದಾನೆ ಮದ್ವೆ ಆದಾಗ ಅವನಿಗೆ ಇವಳು ಮೂರನೇ ಹೆಂಡತಿ ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಇವನು ಮೂರನೇ ಮದ್ವೆ ಅಂತ ಅದನ್ನ ಮುಚ್ಚಿಟ್ಟು ಮದ್ವೆ ಆದ ಆದ್ರೆ ಏನಂತ ಹೇಳಿದ್ರೆ ಅದಾದ್ಮೇಲೆ ಅವನೇ ಬಾಯ್ ಬಿಟ್ಟು ಹೇಳಿದ ಎರಡು ಮದ್ವೆ ಆಗಿದೆ ಅಂತ ಹೇಳಿ ಕೂಡ ಅದಾದ್ಮೇಲೆ ಏನಂತ ಹೇಳಿದ್ರೆ ಏನು ಈ ತರ ನಮ್ಗೆ ಗೊತ್ತಿರ್ಲಿಲ್ಲ ಅವಳ ದಪ್ಪ ಇದ್ಲು ಮತ್ತೆ ಮದುವೆ ಆಗುವಾಗ ನಾರ್ಮಲ್ ಇದ್ಲು ಚೆನ್ನಾಗಿ ನಡ್ಕೊಂಡೆಲ್ಲ ಇದ್ಲು ಮದುವೆ ಆಗೋದು ಆಗುವಾಗದು ಕೂಡ ಬಿಡಿ ತೋರಿಸಬಹುದು ನಾವು ಎಷ್ಟು ಚೆನ್ನಾಗಿಲ್ಲ ಅಂತ ಆಲ್ಬಮ್ ಇದೆ ಆದ್ರೆ ಇವನ ಇದಕ್ಕೆ ಏನು ಹೆದರಿಕೆಗೆ ಅದಲ್ದ ಒಂದು ಮಗುವನ್ನು ಕೂಡ ಅವ್ನು ತೆಗೆಸಿದ್ದಾನೆ ಇನ್ನೊಂದು ಮಗು ಬುದ್ಧಿಮಂದಿ ಮಗು ಕೂಡ ಮೂರು ತಿಂಗಳಿಗೆ ಸತ್ತೋಗಿದೆ ಡಾಕ್ಟರ್ ಹೇಳಿದ್ದಾರೆ ಅವಳಿಗೆ ರಿಸ್ಕ್ ಇದೆ ಯಾವುದೇ ಕಾರಣಕ್ಕೂ ಅವಳು ಮತ್ತೆ ಪ್ರೆಗ್ನೆಂಟ್ ಆಗ್ಬಾರ್ದು ಅಂತ ಈ ತರದೆಲ್ಲ ಟಾರ್ಚರ್ ಕೊಟ್ಟು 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 ಅವಳನ್ನ ತುಂಬಾ ಮೂಲೆ ಗುಂಪು ಮಾಡಿದ್ದ ಮೊನ್ನೆ ಅವಳಿಗೆ ಒಂದೇ ಅವಕಾಶ ಆಗಿದೆ ಏನಂತ ಹೇಳಿದ್ರೆ ಅಲ್ಲಿ ನಾವು ಹೋದಾಗ ಯಾವತ್ತು ಬರೋದಿಲ್ಲ ಅಂತ ಅವನು ಹೇಳಿಸಿದ್ದ ಮೊನ್ನೆ ಒಂದು ಅವಕಾಶದಲ್ಲಿ ನಾನು ಬರ್ತೇನೆ ಹೇಳಿ ಅವಳು ಬಂದ್ಲು ಈಗ ಅವಳು ತುಂಬಾ ನಾರ್ಮಲ್ ಆಗ್ತಿದ್ದಾಳೆ ಅವನ ಭಯದಿಂದ ಎಲ್ಲ ವಿಷಯನ್ನು ಹೇಳ್ತಿದ್ದಾಳೆ ಅವನು ಹೇಗೆಲ್ಲ ಹೊಡಿತಿದ್ದ ಎಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದ ನನ್ಗೆ ಮನೆಯೊಳಗೆ ಕೂಡಾಕಿ ಹೊರಗಡೆ ಚೆನ್ನಾಗಿ ಎಲ್ಲರ ಎದುರಿಗೆ ನಾನು ಸೇವೆ ಮಾಡ್ತೇನೆ ಮತ್ತೆ ಬಲವಂತದಿಂದ ನಾನು ನನ್ನ ಗಂಡನ ಪ್ರೀತಿಸ್ತೇನೆ ಅಂತ ಹೇಳಿಸಿದ್ದು ಈ ತರ ಎಲ್ಲ ಮಾಡಿದ್ದಾನೆ ಅವನು ಓಕೆ ಈಗ ನೀವು ಅವ್ರನ್ನ ಕರ್ಕೊಂಡ್ ಬಂದ್ ಹೇಗೆ ಮನೆಗೆ ಹೋಗಿ ಹಾಗೆ ಕರ್ಕೊಂಡ್ ಬಂದ್ರ ಹೇಗೆ ಮನೆಗೆ ಹೋಗಿ ಅಂದ್ರೆ ಅವಳಿಗೆ ನಾನೇ ಭುಜದ ಆಧಾರ ಕೊಟ್ಟು ನಾನೇ ನಡೆಸ್ಕೊಂಡು ನನ್ನ ಕಾರಲ್ಲಿ ನನ್ನ ಸ್ವಂತ ಕಾರಲ್ಲಿ ನಾನೇ ಕೂರಿಸ್ಕೊಂಡು ಕರ್ಕೊಂಡ್ ಬಂದೆ ಯಾರು ಸಪೋರ್ಟ್ ಇರ್ಲಿಲ್ಲ ಬೇರೆ ಯಾರಾದ್ರೂ ಇದ್ರಾ ನಾನು ಒಬ್ಳೆ ಹೋಗಿದ್ದೆ ನನ್ಗೆ ನಾನು ಡ್ಯೂಟಿ ಮೇಲೆ ಬೆಳ್ತಂಗಡಿ ಆ ಕಡೆ ವಿಸಿಟ್ ಮಾಡ್ಲಿಕ್ಕೆ ಇರುತ್ತೆ ನಾನು ಹೋಗ್ತಾ ಇರ್ತೇನೆ ಹೋದಾಗ ನನ್ಗೆ ವಿಷಯಗಳು ಗೊತ್ತಾಗುತ್ತೆ ಸೊ ಮೊನ್ನೆ ಹೋಗಿ ನೋಡಿದಾಗ ಈ ತರ ಪರಿಸ್ಥಿತಿಯಲ್ಲಿ ಇಲ್ಲು ನನ್ನ ಅಕ್ಕ ಯಾವಾಗ್ಲೂ ನೋಡೋಕ್ ಬಿಡ್ತಿರ್ಲಿಲ್ಲ ಗಲಾಟೆ ಮಾಡ್ತಿದ್ದ ಹೊಡಿತಾ ಇದ್ದ ಈ ತರ ಎಲ್ಲಾ ಮಾಡ್ತಿದ್ದ ಸೊ ಮೊನ್ನೆ ಹೋದಾಗ ಅವಳೊಬ್ಳು ಇದು ಬರ್ತಿ ಅಂತ ಕೇಳಿ ಬರ್ತೇನೆ ಹೇಳಿದ್ಲು ಅವಳು ಸ್ವಂತ ಇಚ್ಛೆಯಿಂದ ಬಂದಿದ್ದಾಳೆ ಯಾರು ಫೋರ್ಸ್ ಮಾಡ್ಲಿಲ್ಲ ಅವಳನ್ನ ಸೋಮವಾರ ಅಂದ್ರೆ ಒಂದು ವಾರ ಇತ್ತು ಒಂದು ವಾರದಿಂದ ನಿಮ್ಮ ಹ್ಯಾಪಿ ಆಗಿದ್ದಾರೆ ಹೌದು ಹ್ಯಾಪಿ ಆಗಿದ್ದಾರೆ ನಿಮ್ಮ ನೀವು ಮನೆಗೆ ಹೋದಾಗ ಅವರು ಕರೆದಿದ್ದಕ್ಕೆ ಅವ್ರು ಬಂದ್ರಲ್ಲ ಬಂದ್ರು ಹೌದು ನಿಮ್ ಜೊತೆ ಬೇರೆ ಯಾರಾದ್ರ ಹೋಗಿದ್ದೆ ಹೋಗಿದ್ದ ನಾನೊಬ್ಳೆ ಹೋಗಿದ್ರೆ ಅವ್ರ ಮನೇಲಿ ಯಾವ್ದು ಅಬ್ಜೆಕ್ಷನ್ ಆಗ್ಲಿಲ್ಲ ಅಲ್ಲ ಇಲ್ಲ ಬೇರೆ ಯಾರು ಇಲ್ಲ ಮೂರು ದಿನದಿಂದ ಬರ್ತಾ ಇಲ್ಲ ಮುಂಚೆನೂ ಹಾಗೆ ಅಂತೆ ಆಗಾಗ ಅವಳನ್ನ ಒಬ್ಳನ್ನೇ ಬಿಟ್ಟು ಹೋಗ್ತಿದ್ದ ನಿಜವಾಗಿ ಅವ್ನ ಮಾನಸಿಕ ಅಂತ ಬಿಂಬಿಸಿದ ಬಿಂಬಿಸಿದ್ಮೇಲೆ ಅಂತ ಹುಡುಗಿಯನ್ನ ಯಾರನ್ನಾದ್ರೂ ಒಬ್ಳನ್ನೇ ಬಿಟ್ಟು ಹೋಗ್ತಾರ ಅವಳಿಗೆ ಕೈಕಲ್ ನಡಿಯೋಕ್ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಅಡಿಗೆ ಮಾಡ್ಕೊಳ್ಳಕ್ ಆಗೋದಿಲ್ಲ ಅಂತ ಒಂದು ಊಟ ತಿಂಡಿ ಇಲ್ಲದೆ ಬಿಟ್ಟು ಹೋಗ್ತಾರ ಯಾವ್ದೇ ತಂಗಿ ಆಗ್ಲಿ ಹೊಡ್ದವರಾಗ್ಲಿ ಅಥವಾ ತಂದೆ ತಾಯಿ ಆಗ್ಲಿ ಅಂತ ಪರಿಸ್ಥಿತಿಯಲ್ಲಿ ಬಿಟ್ಟು ಆಗುತ್ತಾ ನಾವು ನೋಡಿ ಗೊತ್ತಾಯ್ತು madam ಏನ್ ಅಂತ ಹೇಳಿದ್ರೆ ಇನ್ನೊಂದು ಮಾತು ನಂದು ಈಗ ನೀವು ಹೋದ್ರಿ ಅವರು ಕರ್ದಿದ್ದ ತಕ್ಷಣ ಬಂದ್ರು ಅಂತ ಹೌದು ಅವರು ಬಂದಿದ್ದ ತಕ್ಷಣ ಇವರು ಎಲ್ಲ ನಿಮ್ಮನ್ನ contact ಮಾಡೋಕೆ ಏನಾದ್ರು try ಮಾಡಿದ್ರ ಉದಯ್ ಜೈನ್ ಅವರು ಎರಡು ದಿನ ಮತ್ತೆ ಬರಲೇ ಇಲ್ಲ ಮನೆಗೆ ಅವರಿಗೆ ಎರಡು ದಿನ ಆದ್ಮೇಲೆ ವಿಷಯ ಗೊತ್ತಾಗಿದೆ ಆಮೇಲೆ ಪೊಲೀಸ್ ಸ್ಟೇಷನ್ ಗೆ ಹೋಗಿ ಕಿಡ್ನಾಪ್ ಕೇಸ್ ಕೊಟ್ಟಿದ್ದಾರೆ ಅದಾದ್ಮೇಲೆ ಯಾರ್ ಮೇಲೆ ಕಿಡ್ನಾಪ್ ಕೇಸ್ ಕೊಟ್ಟಿದ್ದಾರೆ ಆ ಅವರಿಗೆ ಫಸ್ಟ್ ಅಂತ ಗೊತ್ತಾಗಿಲ್ಲ ಆಮೇಲೆ ನನ್ನ ಮತ್ತೆ ನನ್ನ ತಂದೆ ಮೇಲೆ ಅಂದ್ರೆ ಅಮೃತವಾಣಿ ಅವರ ತಂಗಿ ನಾನು ಮತ್ತೆ ಅವರ ತಂದೆ ಮೇಲೆ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಆದರೆ ಅದನ್ನ ಕಂಪ್ಲೇಂಟ್ ತಗೊಂಡಿಲ್ಲ ನಾವಿಲ್ಲಿ ಪೊಲೀಸ್ ಇಂಟಿಮೇಶನ್ ಕೊಟ್ವಿ ಕರ್ಕೊಂಡು ಬಂದ ತಕ್ಷಣ ಅದಕ್ಕೆ ಅವನೇನಾದ್ರೂ ಬಂದು ಗಲಾಟೆ ಮಾಡಿದ್ರೆ ನಮ್ಗೆ ತಿಳಿಸಿ ಅಂದಿದ್ದಾರೆ ಸೊ ಅದಾದ್ಮೇಲೆ ಧರ್ಮಸ್ಥಳದವರು ಕೂಡ ಅವನಿಗೆ ಎನ್ಕ್ವೈರಿ ಮಾಡಿ ಇಲ್ಲಿ ಎಂ ಎಲ್ ಸಿ ಎಲ್ಲ ಮಾಡಿಸಿದ್ದೀವಿ ನಾವು ಹಾಸ್ಪಿಟಲ್ ಹಾಸ್ಪಿಟಲಲ್ಲಿ ಮತ್ತೆ ಹಾಸ್ಪಿಟಲ್ ಹಾಸ್ಪಿಟಲಲ್ಲಿ ಕೂಡ ಕರ್ಕೊಂಡೋಗಿ ಎಲ್ಲ ಎಂ ಎಲ್ ಸಿ ಎಲ್ಲ ಮಾಡಿಸಿದ್ದೇವೆ ನಾವು ಎಲ್ಲೆಲ್ಲಿ ಪೆಟ್ಟಾಗಿದೆ ಏನೆಲ್ಲ ಆಗಿದೆ ಅಂತ ಆ ಇಷ್ಟೆಲ್ಲ ಆದ ನಂತರ ಏನು ಪೊಲೀಸ್ ಅವರು ಅವರಿಗೆ ವಾರ್ನಿಂಗ್ ಮಾಡಿದ್ದಾರೆ ನೀವು ಯಾವುದೇ ಕಡೆ ಹೋಗ್ಬೇಡಿ ಅವರ ಸ್ವಂತ ಇಚ್ಛೆಯಿಂದ ಅವರು ಹೋಗಿದ್ದಾರೆ ಅಂದ್ ಅದು ಅವಳ ಸ್ಟೇಟ್ಮೆಂಟ್ ಅನ್ನ ಕೂಡ ಅವರು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ ಧರ್ಮಸ್ಥಳ ನವರು ಮಾಡ್ಕೊಂಡು ಹೋಗಿದ್ದಾರೆ ಅದೇ ಕಾರಣಕ್ಕೆ ತೊಂದರೆ ಕೊಡಬೇಡಿ ಅಂತ ವಾರ್ನ್ ಮಾಡಿದ್ದಾರೆ ಅಷ್ಟಾಗಿ ಕೂಡ ನಿನ್ನೆ ಅವನು ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ನಿನ್ನೆ ಅಂದ್ರೆ ತಾರೀಕು ಭಾನುವಾರ ಮೂರು ಗಂಟೆಗೆ ನಮ್ಮ ಮನೆಗೆ ಬಂದು ಬಾಗಿಲ್ ತಟ್ಟಿ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡಿ ನಮ್ಮನ್ನ ಪ್ರೊವಕೇಟ್ ಮಾಡಿ ಕೆರಳಿಸಿ ರೆಕಾರ್ಡ್ ಮಾಡಿಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದ ಬಂದಿದ್ದು ನಮಗೆ ಪೊಲೀಸ್ ಅವರು ಹೇಳಿದ್ರೆ ಏನೇ ಪ್ರಾಬ್ಲಮ್ ಆದ್ರೆ ಕಾಲ್ ಮಾಡಿ ಅಂತ ಸೊ ಕಾಲ್ ಮಾಡಿ ಇಂಟಿಮೇಟ್ ಮಾಡಿದಾಗ ಹೆದ್ರಿ ಓಡಿ ಹೋಗಿದ್ದಾನೆ ಅವನು ಮತ್ತೆ ನನಗೆ ಚಾಲೆಂಜ್ ಹಾಕಿದ್ದಾನೆ ಏನ್ ಹಾಕಿದ್ದಾನೆ ಅಂತ ಹೇಳಿದ್ರೆ ಈಗ ಪೊಲೀಸಿಗೆ ಕಾಲ್ ಮಾಡ್ತಿಲ್ಲ ಹೊರಗೆ ಬನ್ನಿ ಒಂದು ಕೈ ನೋಡ್ಕೊಳ್ತೇನೆ ಅಂತ ಹೇಳಿ ಈ ತರ ಬೆದರಿಕೆ ಹಾಕಿ ಹೋಗಿದ್ದಾನೆ ಅದನ್ನ ಇವತ್ತು ಬೆಳಿಗ್ಗೆ ಅಂದ್ರೆ ಇವತ್ತು ನಾನು ಮೂಡ್ ಸ್ಟೇಷನ್ ಗೆ ಹೋಗಿ ಇಂಟಿಮೇಟ್ ಮಾಡಿದ್ದೇನೆ ಮೇಲೆ ಎಫ್ಐಆರ್ ಮಾಡ್ಲಿಕ್ಕೆ ಎಲ್ಲರೂ ಸಜೆಸ್ಟ್ ಮಾಡಿದ್ರು ನಮ್ಮ ಅಡ್ವೊಕೇಟ್ ಕೂಡ ಎಫ್ಐಆರ್ ಮಾಡಿ ಅಂತ ಹೇಳಿದ್ರು ಬಟ್ ಈಗಿನ ಪರಿಸ್ಥಿತಿಯಲ್ಲಿ ಅವರಿಗೆ ನಡಿಲಿಕ್ಕೆ ಆಗೋದಿಲ್ಲ ಅಂದ್ರೆ ಅವರು ರಿಕವರ್ ಆಗ್ತಾ ಇದ್ದಾರೆ ಅವರಿಗೆ ಮೆಂಟಲಿ ಪೀಸ್ ಕೂಡ ಬೇಕು ಆದ್ರಿಂದ ಅವರು ಹೊರಗಡೆ ಎಲ್ಲ ಮಾತಾಡೋಕೆ ತಯಾರಿಲ್ಲ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ನಡೆಯೋಕೆ ಆಗೋದಿಲ್ಲ ಅವಳಿಗೆ ಅಲ್ಲಿ ಹೋದ್ರೆ ಆ ಮನೆಯಲ್ಲಿ ಎಲ್ಲಿ ಹೊಡೆದಿರೋದು ಈ ತರದಲ್ಲ ತೋರಿಸಬೇಕಾಗುತ್ತೆ ಅವಳು ಸೊ ಅವ್ಳನ್ನ ಕರ್ಕೊಂಡು ಅವಳಿಗೆ ಅಸಿಸ್ಟೆಂಟ್ ಮಾಡಿ ಅಷ್ಟು ಕರ್ಕೊಂಡೆಲ್ಲ ಹೋಗಿ ಕಷ್ಟ ಆಗೋದ್ರಿಂದ ಎಫ್ಐಆರ್ ಬೇಡ ಅಂತ ಪೊಲೀಸ್ ಅವರೇ ತುಂಬಾ ಪಾಪ ಪುಣ್ಯದಿಂದ ನಮಗೆ ಹೇಳಿದ್ರು ಇತ್ತು ಮಾರ್ಕ್ ಗಳು ಇತ್ತು ಅಂತ ಹೇಳಿದ್ರೆ ಫ್ರೆಶ್ ಮೂನ್ಸ್ ಅಲ್ಲ ಒಂದು ವಾರದಿಂದ ಹೋಗಿ ತಲೆಗೆ ಕೀ ಬಂಚ ಒಂದು ರಿಕ್ಷಾ ಕೀ ಇದೆ ತಲೆಗೆ ಕುಟ್ಟಿ ಕೊಡುದು ಕಣ್ಣಿಗೆ ಇದು ಮಾಡುದು ಕಣ್ಣಿನ ಟೆಸ್ಟ್ ಎಲ್ಲ ಅಂದ್ರೆ ಅವಳಿಗೆ ಹೆದರ್ಸೋದು ತ್ರೆಟ್ ಕೊಡೋದು ಆಮೇಲೆ ಎದೆಯಲ್ಲಿ ಚೂರಿಯಿಂದ ಅವನು ಗೀರಿದ್ದು ಮಾರ್ಕ್ಗಳು ಅಂದ್ರೆ ಅವಳು ನಿಧಾನ ಅಲ್ಲ ದಪ್ಪ ಇದ್ದಾಳು ಅವಳು ಕೆಲಸ ಎಲ್ಲ ನಿಧಾನ ಮಾಡೋದು ಅವಳು ನೀನ್ ಯಾಕೆ ಕರ್ದಾಗ ಯಾಕೆ ಬರೋದಿಲ್ಲ ಬೇಗ ಬರೋದಿಲ್ಲ ಕೆಲಸ ಮಾಡ್ಲಿಕ್ಕೆ ಏನು ನಿನ್ಗೆ ನೀನು ಯಾಕೆ ಇಲ್ಲಿದ್ದೀಯ ನಿನ್ ಸತ್ರೆನೇ ಒಳ್ಳೇದು ನನಗೆ ನೀನ್ ನನ್ಗೆ ಭಾರ ಈಗೆಲ್ಲ ಅವನು ಟಾರ್ಚರ್ ಕೊಡ್ತಿದ್ದ ಅವಳಿಗೆ ಈಗ ಅವರು ನಿಮ್ ಜೊತೆ ಹೇಗ್ ಮಾತಾಡ್ತಾ ಇದಾರೆ ನಾರ್ಮಲ್ ಆಗಿ ಮಾತಾಡ್ತಾಳೆ ನಾರ್ಮಲ್ ಆಗಿ ಮಾತಾಡ್ತಾರೆ ಅವ್ರಿಗೆ ಒಂದು ಟೆನ್ಷನ್ ಇದೆ ಏನ್ ಟೆನ್ಷನ್ ಇದೆ ಅಂದ್ರೆ ಮಗುವನ್ನ ಎರಡು ವರ್ಷದಿಂದ ಬೇರೆ ಇಟ್ಟಿದ್ದಾನೆ ತಾಯಿ ಮಗು ಸಂಪರ್ಕ ಇಲ್ಲ ಅಪರೂಪಕ್ಕೆ ಇವನು ಕರ್ಕೊಂಡು ಹೋದ್ರೆ ಮಗುವಿನ ಮುಖ ನೋಡ್ಬೋದು ಇಲ್ಲ ಅಂತ ಹೇಳಿದ್ರೆ ಮಗು ಮತ್ತೆ ಇವಳನ್ನ ಬೇರೆ ಬೇರೆ ಇಟ್ಟಿದ್ದಾನೆ ಮಗು ಇವಾಗ ಬೇರೆ ಕಡೆ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಅದಕ್ಕೂ ಅವನು ಕಾರಣ ಹೇಳೋದೇನಂತ ಹೇಳಿದ್ರೆ ಆ ಏನು ಅವಳಿಗೆ ಮಾನಸಿಕ ಮಗುವನ್ನ ಆಗೋದಿಲ್ಲ ಅಂತ ಹೇಳಿ ಆದ್ರೆ ಅವನು ಹತ್ತು ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳ್ತಿದ್ದಾನೆ ಅಲ್ಲೇ ನಾವು ಕ್ವಾರ್ಟ್ರೆಸ್ ಮಾಡ್ಕೊಂಡು ಅವಳ ಬಾಣಂತನ ಮಾಡಿ ಮಗುವನ್ನು ಮೂರು ವರ್ಷ ನಾನು ನನ್ನ ತಾಯಿ ಅಲ್ಲಿ ನಾವು ಸಾಕಿದ್ದೇವೆ ಆ ಟೈಮ್ ಕೂಡ ಗಲಾಟೆ ಮಾಡಿದಾಗ ಉಡುಪಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವನ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಅವ್ನ ಮನೆಯಿಂದ ಹೊರಗೆ ಹಾಕಿತ್ತು ಇಷ್ಟೆಲ್ಲ ಆಗಿ ಕೂಡ ಅವನು ಇವಾಗ ಹತ್ತು ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನೆ ಹೊರಗಡೆಗೆ ಈಗ ನಮ್ಗೆ ಅವನು ಹರಾಸ್ಮೆಂಟ್ ಮಾಡ್ತಾ ಇದ್ದಾನೆ ಈ ತರ ಬೇರೆ ಅವ್ರ ಹತ್ರ ಎಷ್ಟು ವರ್ಷ ಆಗಿದೆ ಮೇಡಮ್ ಈಗ ಮಗುವಿಗೆ ಒಂದು ಏಯ್ಟ್ ಅವರ್ ನೈನ್ ಇರ್ಬೋದು ಏಯ್ಟ್ ಅಂದ್ರೆ ಹತ್ತು ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೌದು ಹಾಗಾದ್ರೆ ಓಕೆ ಆ ಮಗು ಎಲ್ಲಿತ್ತು ಈ ನಿಮ್ಮ ಅಕ್ಕ ಎಲ್ಲಿದ್ರು ಮಗು ಮಗುವ ಎರಡು ವರ್ಷದಿಂದ ತಾಯಿ ಮಗುನ ಬೇರೆ ಮಾಡಿದಾನೆ ಅವಳು ನಮ್ಮ ಸಿಸ್ಟರ್ ಅವರು ಇಲ್ಲಿ ಕನ್ಯಾಡಿಯಲ್ಲಿ ಮನೆಯಲ್ಲಿ ಅವರು ಇರೋದು ಬಾಡಿಗೆ ಮನೆ ಮಗುವನ್ನ ಬೆಳ್ತಂಗಡಿ ತಂಗಿ ಮನೆಯಲ್ಲಿ ತಾಯಿಗೆ ಅದು ಮಗು ಎಲ್ಲಿ ಸ್ಕೂಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ ನಿಮ್ಗೆ ನನಗೂ ಗೊತ್ತಿಲ್ಲ ಯಾವ ಸ್ಕೂಲ್ ಅಂತ ಹೇಳಿ ಗೊತ್ತಿಲ್ಲ ನಮ್ಗೆ ವಿಷಯ ತಿಳಿಸೋದು ಬಿಡಿ ನಾವು ಅಲ್ಲಿ ಹೋದ್ರೆ ಗಲಾಟೆ ಮಾಡೋದು ಈ ತರ ಎಲ್ಲ ಮಾಡ್ತಿದ್ದ ಇವನು ಆ ಈಗ ಮೇಡಂ ನಾನು ಇನ್ನೊಂದು ಕೇಳೋದು ಅಂತ ಹೇಳಿದ್ರೆ ಈಗ ನೆಕ್ಸ್ಟ್ ಅವ್ರು ಬಂದು ನಿನ್ನೆ ಮೂರು ಗಂಟೆ ರಾತ್ರಿ ಮೂರು ಗಂಟೆ ಬೆಳಿಗ್ಗೆನಾ ಮಧ್ಯಾಹ್ನ ಮಧ್ಯಾಹ್ನ ಬಂದು ನಿಮ್ಮತ್ರ ಜಗಳ ಮಾಡಿ ಹೋದ್ರಲ್ಲ ಹೌದು ಹೋದ್ಮೇಲೆ ನೀವ್ ಏನೇನ್ ಮಾಡಿದ್ರಿ ಮೇಡಮ್ ನಾವು ಇಮಿಡಿಯೇಟ್ ಪೊಲೀಸ್ ಗೆ ಕಾಲ್ ಮಾಡಿದ್ವಿ ನಾವು ಮೂಡುವಿದ್ರಿ ಸ್ಟೇಷನ್ ಗೆ ಕಾಲ್ ಮಾಡಿದ್ವಿ ಅದು ಒಂದು ಕಾಲ್ ಮಾಡ್ದೆನ ನೋಡ್ದ ಅವನು ಪೊಲೀಸ್ ಅವರಿಗ್ ಏನ್ ಬರ್ತೇವೆ ಅಂತ ಹೇಳಿದಾಗ ಅವನು ರಿಕ್ಷಾ ಬಿಟ್ಕೊಂಡು ಹೋದ ರಿಕ್ಷಾದಲ್ಲಿ ಬಂದಿದ್ದಾವ ಓಕೆ ಬಂದಿದ್ದ ಬೇರೆ ಯಾರಾದ್ರು ಇದ್ರ ಒಬ್ನೆ ಬಂದಿದ್ದ ಒಬ್ನೇ ಬಂದಿದ್ದ ಅವ್ರ್ ಕಿಡ್ನಾಪ್ ಆಗಿದೆ ಅಂತ ಗೊತ್ತಾಗಿ ಮನೆಗೆ ಡೈರೆಕ್ಟ್ ಆಗಿ ಬಂದ್ರ ಇಲ್ಲ ನಿಮ್ಮ ಈಗ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಕಿಡ್ನಾಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ ಯಾವ ಹೇಳಿದಾನೆಸ್ಟ್ ಅಲ್ಲಿ ಹೋಗಿ ಅದ ಅದೇನೆ ಕಿಡ್ನಾಪ್ ಮಾಡಿದ್ದಾರೆ ಅಂತ ಅವ್ರು ಹೇಳಿ ಮನೆಗೆ ಡೈರೆಕ್ಟ್ ಆಗಿ ಬಂದು ಇದು ಮಾಡ್ತಾ ಇದಾರೆ ಹೌದು ಅದು ಕಿಡ್ನಾಪ್ ಅಲ್ಲ ಅವನು ಬಂದು ಗಲಾಟೆ ಮಾಡ್ತಾ ಇದ್ದಾನೆ ಪೊಲೀಸ್ ಅವರು ಅವನಿಗೆ ವಾರ್ನಿಂಗ್ ಕೊಟ್ಟರೆ ಕೂಡ ಅದನ್ನ ಮೀರಿ ಅವನು ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾನೆ ತೊಂದರೆ ಕೊಡ್ತಿದ್ದಾನೆ ಅದೇ ಹೇಳುದು ಅವನಿಗೆ ಹೇಗೆ ಗೊತ್ತಾಯ್ತು ಒಂದು ವೇಳೆ ನಾವು ಕಿಡ್ನಾಪ್ ಮಾಡಿದ ಅಂತ ಹೇಳಿದ್ರೆ ಅಲ್ಲ ಯಾರೇ ಕಿಡ್ನಾಪ್ ಮಾಡಿದ್ರೆ ಅಂತ ಹೇಳಿದ್ರೆ ಅವನು ಡೈರೆಕ್ಟ್ ಆಗಿ ಹೇಗೆ ಬಂದ ಯಾವ ಇನ್ಫಾರ್ಮೇಶನ್ ಮೇಲೆ ಬಂದ ಅದಿಕ್ಕೆ kidnap ಅಂತ ಹೇಳಿ ಅವನು ಹೇಗೆ ಹೇಳಿದ ಆ kidnap ಅಂತ ಹೇಳಿದ ಅವನು ಇಲ್ಲಿಗೆ direct ಬಂದಿದ್ದಾನೆ ಅಂತ ಹೇಳಿದ ಅವನಿಗೆ ಗೊತ್ತಿತ್ತಾ ಅದೇ ನಾನು ನಿಮಗೆ ಅದೇ ಹೇಳ್ತಿರೋದು ಗೊತ್ತಾಯ್ತಾ ನಿಮಗೆ kidnap ಮಾಡಿದ ಎಲ್ಲ ಒಂದು ನ್ಯೂಸ್ ಅಲ್ಲಿ ಕೊಟ್ಟಿದ್ದಾರೆ kidnap ಮಾಡಿದ್ದಾರೆ ಹಾಗೆ ಹೀಗೆ ಅಂತ kidnap ಮಾಡಿದ್ರೆ ಎಲ್ಲ ಅಂತ ನನಗೂ ಗೊತ್ತಿಲ್ಲ ಗೊತ್ತಾಯ್ತಾ ನೀವು ಅವರು ಡೈರೆಕ್ಟ್ ಆಗಿ ಬಂದಿದ್ದಾರೆ ನಿಮ್ಮ ಮನೆಗೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರಿಗೆ ಹೇಗೆ ಗೊತ್ತಾಯ್ತು ನಿಮ್ಮ ಮನೇಲೆ ಇದ್ದಾರೆ kidnap ಮಾಡಿರೋ ಅವರೊಬ್ಬರೇ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ನೀವು ಜೊತೆ ಅದೇ ನಾನು ನಾನು ಕೇಳ್ತಿರೋದು ಅದೇ ಸರ್ ಪೊಲೀಸ್ ಅವರು ವಾರ್ನ್ ಮಾಡಿ ಕೂಡ ಅವನು ಮತ್ತೆ ಬಂದಿದ್ದಾನೆ ಅಂತ ಹೇಳಿದ್ರೆ ಹ್ಯಾರಾಸ್ ಮಾಡ್ಲಿಕ್ಕೆ ಬಂದಿದ್ದಾನೆ ಅವನು ಡೈರೆಕ್ಟ್ ಏನಂತ ಹೇಳಿದ್ರೆ ವಾರ್ನ್ ಮಾಡಿದ ನಂತರ ಇಲ್ಲಿಗೆ ಬಂದಿ ಬಂದಿರೋದು ಅವನು ಧರ್ಮಸ್ಥಳ ಸ್ಟೇಷನ್ ಅಲ್ಲಿ ಆದ್ರೆ ಕಿಡ್ನಾಪ್ ಅಂತ ಹೇಳಿದ್ರೆ ಅವನ ಡೈರೆಕ್ಟ್ ಆಗಿ ಇಲ್ಲಿ ಯಾಕೆ ಬರ್ಬೇಕಿತ್ತು ಅವರಿಗೆ ಹೇಗ್ ಗೊತ್ತು ಅವ್ನಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ಯಾರು ಇದೆಲ್ಲ ಪ್ರಶ್ನೆ ಬರುತ್ತೆ ಮತ್ತೆ ಅವಳ ತಂದೆ ಮನೆಗೆ ಬಂದಿರೋದು ಅದು ಅದನ್ನ ಅವನು kidnap ಅಂತ ಹೇಳಿ ಹೇಗೆ ಹೇಳ್ತಾನೆ ಅಥವಾ kidnap ಆಗಿದ್ದೆ ಆದ್ರೆ ಅದು ಅವಳು ನಮ್ಮ ಇದ್ದಾಳೆ ಅಂತ ಅವನಿಗೆ ಹೇಗೆ ಗೊತ್ತು ಅವನದ್ದು ಏನು ಲಿಂಕ್ ಇದೆ ಆಗಿದ್ರೆ ಮೇಡಮ್ ಅದು ಮತ್ತೆ ಬೇರೆ ಚಾನೆಲ್ಗಳಲ್ಲಿ ಗಳಲ್ಲಿ kidnap ಮಾಡಿದ್ದಾರೆ ಅಂತ ಎಲ್ಲ ಬರ್ತಾ ಇದೆ ಹೌದು ಹೌದು ಅದು ಅದು ಅದರ ಬಗ್ಗೆ ಏನು ಹೇಳ್ತೀರಾ ಮೇಡಮ್ ಆ ಏನಂತ ಹೇಳಿದ್ರೆ ಅವರು ಬೇಸ್ಲೆಸ್ ಆಗಿರುವಂತಹ ಒಂದು ಇದನ್ನ ಮಾತುಗಳನ್ನ ಹೇಳ್ತಿದ್ದಾರೆ ಆರೋಪ ಮಾಡೋದಿಕ್ಕೋಸ್ಕರ ಅದಕ್ಕೆ ಒಂದಕ್ಕೂ ಆಧಾರ ಇಲ್ಲ ಅವರಿಗೆ ಏನು ಎಲ್ಲ ಕಟ್ಟು ಕಥೆ ಕಟ್ತಾ ಇದ್ದಾರೆ ಯಾರು ಕರ್ಕೊಂಡು ಬಂದಿರೋದು ಆಮೇಲೆ ನನ್ನ ಕೆಲಸದ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ಹೇಳ್ತಾ ಇದ್ದಾರೆ ಒಂದಕ್ಕೊಂದು ಸಂಬಂಧವೂ ಇಲ್ಲ ಯಾವುದು ಫ್ಯಾಕ್ಟ್ ಅಲ್ಲ ಅವರಿಗೆ ಒಂದು ವಿಚಾರ ಕೂಡ ನಮ್ಮ ಹಿನ್ನೆಲೆ ಆಗ್ಲಿ ನಮ್ಮ ಫ್ಯಾಮಿಲಿ ಬಗ್ಗೆ ಆಗ್ಲಿ ಏನು ಗೊತ್ತಿಲ್ದಿರೋರು ಏನೇನೋ ಬೊಗಳ್ತಾ ಇರೋದನ್ನು ಕೇಳಿ ಕೇಳಿ ನನ್ನ ತಂದೆಗೆ ಎಪ್ಪತ್ತೈದು ವರ್ಷ ಅವರಿಗೂ ತುಂಬಾ ಹರ್ಟ್ ಆಗ್ತಾ ಇದೆ ಈ ವಯಸ್ಸಲ್ಲಿ ಅವರಿಗೆ ತಡ್ಕೊಳಕ್ ಆಗೋದಿಲ್ಲ ನಮ್ಮ ಅಕ್ಕ ಕೂಡ ಈಗ ನಾರ್ಮಲ್ ಆಗ್ತಾ ಇದ್ದಾರೆ ಇವನು ನನಗೂ ಇಲ್ಲಿ ಟಾರ್ಚರ್ ಹರಾಸ್ಮೆಂಟ್ ಕೊಡ್ತಾ ಇದ್ದಾನೆ ಇವಲ್ಲಿ ಸೊ ಇದ್ರ ಬಗ್ಗೆ ನಾನು ಖಂಡಿಸ್ತೇನೆ ಅವರು ಆ ರೀತಿ ಮಾಡೋದು ತಪ್ಪು ವಿಷಯಗಳನ್ನ ತಿಳ್ಕೊಳ್ಳದೆ ಹೇಳುವಂತದ್ದು ಒಂದು ಫ್ಯಾಮಿಲಿ ಫ್ಯಾಮಿಲಿನ ಹಾಳ ಮಾಡಿರುವಂತಹ ಒಂದು ಪಾಪ ಅವರಿಗೆ ಬರುತ್ತೆ ಇಷ್ಟ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಮೋಹನ್ ಬೋಳ ಅಂಗಡಿ ಅಂತ ಹೇಳಿ ಅವನ ಬಗ್ಗೆ ಕೂಡ ನಾನು ಇವತ್ತು ಸೈಬರ್ ಕ್ರೈಮ್ ಗೆ ದೂರು ದಾಖಲ್ ಮಾಡಿದ್ದೀನಿ ನಾನು ಅವನು ಏನು ಅದೇ ಬೇಸ್ಲೆಸ್ ಆಗಿ ನನ್ನ ಬಗ್ಗೆ ಏನೇನೋ ಹೇಳ್ತಾ ಇದ್ದಾನೆ ಅದು ಸರ್ ನಮ್ಮ ಹೆಸರು ಹೇಳ್ತಾನೆ ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಯಾವುದೇ ಉದಯನ ಬೇರೆ ವಿಚಾರದಲ್ಲಿ ನಾನು ಎಲ್ಲೂ ಯಾವುದ್ರ ಬಗ್ಗೆ ಏನು ಮಾತಾಡಿಲ್ಲ ಬಟ್ ಇದಕ್ಕೂ ಇನ್ಯಾವುದೇಗೂ ನನ್ನನ್ನ ಲಿಂಕ್ ಮಾಡಿ ಇದು ಮಾಡ್ತಾ ಇದ್ದಾನೆ ಅದು ನಿಜವಾಗಿ ದೊಡ್ಡ ಅಪರಾಧ ಅವ್ನು ಮಾಡ್ತಾ ಇರುವಂತದ್ದು ಸೊ ಈ ತರ ಮಾಡಿದ್ರೆ ಮುಂದೆ ನಾನು ಕೂಡ ಕಾನೂನು ಕ್ರಮ ತಗೊಳ್ಬೇಕಾಗುತ್ತೆ ಮೋಹನ್ ಬೋಳಂಗಡಿ ನನ್ನ ಬಗ್ಗೆ ಇಲ್ಲ ಸಲ್ಲದನ್ನ ಫೇಸ್ಬುಕ್ ಅಲ್ಲಿ ಆ ತರ ಇದ್ ಮಾಡ್ತಾ ಇದ್ದಾನೆ ಸೊ ಇದಕ್ಕೂ ಹೆಚ್ಚಾಗಿ ಅವರು ಮುಂದುವರೆದ್ರು ಅಂತ ಹೇಳಿದ್ರೆ ನಾನು ಕೂಡ ಮುಂದಿನ ಆ ಏನು ಆ್ಯಕ್ಷನ್ ಏನು ತೊಗೊಳ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ